ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಕಾಂತಾರ ಸಿನಿಮಾ ಚಾಪ್ಟರ್ 1 ಬಿಡುಗಡೆ ಆಗಿ ಸೂಪರ್ ಹಿಟ್ ಆಗಿದೆ. ಹತ್ತತ್ರ 450 ಕೋಟಿ ಬಿಸ್ನೆಸ್ ಮಾಡಿದೆ. ಈ ಸಮಯದಲ್ಲಿ ದೈವಾರಾಧಕರು, ಧರ್ಮಾರಾಧಕರು ಅಂತ ಏನು ದೈವನ ಆರಾಧನೆ ಮಾಡ್ತಿದ್ದೀವಿ ಅಂತ ಹೇಳ್ತಾಯಿದ್ರು, ಅವರು ದೈವದ ಹತ್ರ ಹೋಗಿ ಒಂದು ವಿಷಯ ಹೇಳಿದ್ದಾರೆ. ಯಾಕೆ ಅಂದರೆ ಈ ಸಿನಿಮಾ ನೋಡಿ ಕೆಲವರು ಹುಚ್ಚಿರ್ತಾರೆ ಆಡೋದು, ವೇಷದ ಇದು ಮಾಡೋದು, ಅದರಿಂದ ಮತ್ತು ಈ ಸಿನಿಮಾದಿಂದ ನಮಗೆ ಇದಾಯಿತು, ದೈವಕ್ಕೆ ಅಪನಿಂದೆ ಆಗ್ತಾಯಿದೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಈ ಸಮಸ್ಯೆ ಹೇಗೆ ಶುರುವಾಯಿತು? ಹಾಗಾದರೆ ರಿಷಬ್ ಶೆಟ್ಟರವರು ಈ ಸಿನಿಮಾಕ್ಕೆ ಏನಾದರೂ ಸಮಸ್ಯೆ ಮಾಡಿದ್ರಾ? ಇದು ಯಾಕೆ ಈ ಥರ ಎಲ್ಲ ಆಗ್ತಾಯಿದೆ ಅನ್ನೋದು ಒಂದು ಸತಿ ಅವಲೋಕನ ಮಾಡೋಣ. ಯಾಕೆಂದರೆ ಈ ದೈವಾರಾಧಕರು ಏನು ಕಂಪ್ಲೇಂಟ್ ಮಾಡಿದ್ದಾರೆ, ರಿಷಬ್ ಶೆಟ್ಟರು ಅದೇ ಥರ ದೈವದಲ್ಲೇ ಹೋಗಿ ಕೇಳಿ ಅವರು ಸಿನಿಮಾನ ಶುರು ಮಾಡಿದ್ದು. ದೈವ ಅಪ್ಪಣೆ ಕೊಟ್ಟ ನಂತರನೇ ಸಿನಿಮಾ ಶುರು ಮಾಡಿದ್ದು. ಅದೇ ನಂತರ ಇವಾಗ ದೈವ ಹೇಳ್ತಾ ಇದೆ, ಹಾಗೆ ಮಾಡ್ತಾಯಿದ್ದೀನಿ, ಹೀಗೆ ಮಾಡ್ತೀನಿ, ಅದು ಇದು ಅಂತೇಳಿ ಅದನ್ನು ಇವರು ಮೀಡಿಯಾದ ಮುಂದೆ ಬಂದು ಹೇಳ್ತಾ ಇದ್ದಾರೆ. ಆ ಥರ ಎಲ್ಲ ಹೆದರಿಸೋದು ಮತ್ತು ಇದು ಮಾಡೋದು ಯಾವ ದೈವಗಳು ಮಾಡೋದಿಲ್ಲ. ದೈವಗಳು ಸಾಯಿಸೋದಿಲ್ಲ, ಅದಿಲ್ಲ ಇದಿಲ್ಲ, ಸಿನಿಮಾದಲ್ಲಿ ಅದು ತೋರಿಸಿದ್ದಾರೆ ಅಂತ ಹೇಳುವಂಥವ್ರು, ನಾನು ಅವರಿಗೆಲ್ಲ ಹೇಳ್ತೀನಿ, ದೈವ ಆ ರೂಪದಲ್ಲಿ ಮಾಡಿಲ್ಲ ಅಂದರೂ ಬೇರೆ ಥರ ಮಾಡುತ್ತೆ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಸಿನಿಮಾದಲ್ಲಿ ಮಾತ್ರ ಸಿನಿಮೆಟಿಕ್ ಆಗಿ ಅದು ನಮಗೆ ಕಾಣಿಸ್ತಾ ಇದೆ ಹೊರತು ಅವ್ರ ಮೈ ಮೇಲೆ ದೈವ ಬಂದು ಅದು ಅವ್ರನ್ನ ಬೇರೆಯವ್ರನ್ನ ಕೆಟ್ಟ ವ್ಯಕ್ತಿಗಳನ್ನು ಸಾಯಿಸುತ್ತೆ ಅನ್ನೋದು ಸಿನಿಮ್ಯಾಟಿಕ್. ಅದನ್ನು ತಲೆಗೆ ತಗೊಳ್ಳುವಂಥದ್ದು ಯಾರಿಗೂ ಇಲ್ಲ. ಅದನ್ನು ಅವರು ಅಲ್ಲಿಗೆ ಬಿಟ್ಟು ಬಿಡಬೇಕು. ಆದರೆ ನಿಜವಾಗೂ ದೈವಗಳು ಬೇರೆಯವ್ರಿಗೆ ತೊಂದರೆ ಮಾಡೋದಿಲ್ವ? ಅನ್ಯಾಯ ಮಾಡಿದವರಿಗೆ, ಮೋಸ ಮಾಡಿದವ್ರಿಗೆ ಖಂಡಿತ ಮಾಡ್ತವೆ. ಆದರೆ ಅದು ಗೊತ್ತೇ ಆಗೋದಿಲ್ಲ. ಅದು ಬೇರೆ ಯಾವುದೋ ಮುಖಾಂತರ ಅವರಿಗೆ ಸಮಸ್ಯೆ ಕನ್ಫರ್ಮ್ ಆಗುತ್ತೆ. ಅದು ಆ ದೈವಾರಾಧಕರಿಗೂ ಗೊತ್ತಿದೆ. ಆದರೆ ಅವರು ಅವರು ಸ್ವಾರ್ಥಕ್ಕೆ ಹಾಗೂ ರಿಷಬ್ ಶೆಟ್ಟರು ಈ ಸಿನಿಮಾ ಮಾಡಿ ಅವರು ಹಣ ಮಾಡ್ತಾರೆ ಅನ್ನೋ ಒಂದು ಕೆಲವೊಂದರ ದುರುದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಅವರು ಧರ್ಮಸ್ಥಳದಲ್ಲೂ ಹೆಗ್ಡೆಯವ್ರ ಕಡೆಯಿಂದನೂ ಅವ್ರು ಪರ್ಮಿಷನ್ ತಗೊಂಡು ಚಾಪ್ಟರ್ ಫಸ್ಟಿದು ಮತ್ತು ಸೆಕೆಂಡು ಕಾಂತಾರ ಮತ್ತು ಕಾಂತಾರ ಚಾಪ್ಟರ್ 1 ಶುರು ಮಾಡಿದ್ದು. ಅವ್ರು ಚಾಪ್ಟರ್ 2ನು ಮಾಡ್ತಾರೆ. ಇಡೀ ದೇಶನೇ ಆ ಸಿನಿಮಾ ಮೆಚ್ಚುವಾಗ ಈ ರೀತಿ ಒಂದು ಆಪಾದನೆ ಮಾಡುವುದು, ದೈವನ ಮುಂದಿಟ್ಕೊಂಡು ಆ ಸಿನಿಮಾಕ್ಕೆ ತೊಂದರೆ ಮಾಡಲಿಕ್ಕೆ ಮಾಡೋದು, ಇವೆಲ್ಲ ನಮ್ಮ ದೈವಾರಾಧಕೆ, ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಇದು ಎಲ್ಲ ಕಡೆ ಪ್ರಸರಿಸಲಿಕ್ಕೆ ಒಂದು ಸಿನಿಮಾ ಮಾಧ್ಯಮದಲ್ಲಿ ಅದು ಪ್ರಚಾರ ಆಗಿದೆ. ಅದರಿಂದ ಎಷ್ಟೋ ಜನ ಸೆಲೆಬ್ರಿಟಿಗಳು ಅವರು ಇವರು ನಮ್ಮ ತುಳುನಾಡಿಗೆ ಬಂದು ದೈವದ ಹತ್ರ ಅವರ ಅಭಯಗಳನ್ನು ತಗೊಂಡು ಹೋಗೋ ಥರ ಆಗಿದೆ. ಅದನ್ನೆಲ್ಲ ಪ್ರಚಾರ ಆಗ್ತಾಯಿದೆ. ಅದೆಲ್ಲ ಆಗ್ತಾ ಇರೋದು ಒಳ್ಳೆಯದನ್ನು ಬಿಟ್ಬಿಟ್ಟು ಇವರು ಬರೀ ಆ ಕೆಟ್ಟದನ್ನು ಹುಡುಕ್ತಾ ಹೋಗ್ತಾರೆ. ಒಂದು ಸಿನಿಮೆಯನ್ನು ಸಿನಿಮಾ ಥರ ನೋಡೋದು. ಅವ್ರು ಏನಾದ್ರು ಅಪಚಾರ ಮಾಡಿದಾರಾ? ಇಲ್ಲ, ಅವರು ಅಲ್ಲಿ ಸಿನಿಮಾ ಥರ ಮಾಡಿದ್ದಾರೆ, ಅದು ಸಿನಿಮಾ ಥರನೇ ಇರುತ್ತೆ. ಅದನ್ನು ಬಿಟ್ಬಿಟ್ಟು ಅದು ಹಾಗಿರಬೇಕು ಹೀಗಿರಬೇಕು ಅಂತ ಯಾರು ಹೇಳುವ ಅವಶ್ಯಕತೆ ಇಲ್ಲ.
ದೈವಗಳು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಎಲ್ಲೋ ಹೇಳುತ್ತೆ. ಅದೇ ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು, ಅದು ದೈವ ನರ್ತಕ ಹೇಳಿದ್ದ ಅಥವಾ ದೈವ ಹೇಳಿದ್ದ? ದೈವ ಆ ರೀತಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಪ್ರೇರಣೆ ಮಾಡಿದ್ದೇ ದೈವ, ಅದು ಹೊರಗಡೆ ಹೋಗಬೇಕು ಅಂತಲೇ ರಿಷಬ್ ಶೆಟ್ಟಿ ಅವ್ರಿಗೆ ಆ ಒಂದು ತಾಕತ್ತಿದೆ ಅಂತ ದೈವನೇ ಪ್ರೇರಣೆ ಮಾಡಿ ಆ ಸಿನಿಮಾ ಅವ್ರ ಹತ್ರ ಮಾಡಿಸ್ಕೊಂಡಿದೆ. ಅದು ಯಾಕೆ ಅವ್ರಿಗೆ ದೈವಗಳು ಏನು ಮಾಡ್ತವೆ ಅನ್ನೋ ಸಿನಿಮಾ ಆಟಿಕ್ಕಾಗಿ ಗೊತ್ತಾಗಬೇಕು ಜನರಿಗೆ, ಅದು ಭಯಭಕ್ತಿ ಬರಬೇಕು ಅಂತಲೇ ಈ ರೀತಿ ಆಗಿರುವಂಥದ್ದು. ಅದರಿಂದ ರಿಷಬ್ ಶೆಟ್ಟಿಗಾಗಲಿ ಸಿನಿಮಾ ಇದಕ್ಕಾಗಲಿ ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ ಅಂತ ನಾನು ಹೇಳ್ತೇನೆ. ಯಾಕೆ ದೈವಗಳು ಯಾವಾಗಲೂ ಕಾಪಾಡ್ತವೆ, ದೈವಗಳು ಉದ್ದೇಶ ನೋಡ್ತವೆ. ಅವ್ರು ಹಣ ಮಾಡೋ ಉದ್ದೇಶದಿಂದನೇ ಫಸ್ಟಿನ ಸಿನಿಮಾ ಮಾಡಿದ್ರಾ? ಇಲ್ಲ, ಒಂದು ಕತೆ ಹೇಳಬೇಕು, ಒಂದು ಇದು ಮಾಡಬೇಕು ಅಂತ ಹಣ ಕನ್ಫರ್ಮ್ ಬರುತ್ತೆ. ಒಳ್ಳೆ ರೀತಿಯಿಂದ ಮಾಡಿದ್ದಕ್ಕೆ ಬರ್ತಾ ಇರೋದು ಅದು. ಬೇರೆ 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 ಎಲ್ಲ ಸಿನಿಮಾದಲ್ಲೂ ಬೇರೆ ದೇವರನ್ನು ಅದು ಇದು ತಗೊಂಡಾಗ ಇವ್ರು ಯಾರೂ ಮಾತಾಡೋದೇ ಇಲ್ಲ. ಇವಾಗ ಯಾಕೆ ಮಾತಾಡ್ತಾರೆ? ಇವಾಗ ಮಾತ್ರ ಇವರಿಗೆ ಅಪಚಾರ ಆಯಿತಾ? ದೈವಗಳಿಗೆ ಅಪಚಾರ ಆಗೋದು, ದೈವಗಳು ಹೆಸರಿಟ್ಕೊಂಡು ಎಷ್ಟು ಜನ ಅಪಚಾರ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಿದೆ ದಕ್ಷಿಣ ಕನ್ನಡದವರಿಗೆ, ಅದು ಹೇಳುವಂಥ ಅವಶ್ಯಕತೆ ಇಲ್ಲ. ದೈವ ಹೆಸರು ಹೇಳ್ಕೊಂಡು ದೈವ ಮಾಡದಿದ್ದೆಲ್ಲ ದೈವ ನರ್ತಕರು ಅವರು ಬಾಯಿ ಬಂದಾಗ ಹೇಳಿ ಬೇಡದಿದ್ದೆಲ್ಲ ಪೂಜೆಗಳನ್ನು ಮಾಡಿಸಿ ಎಷ್ಟು ಜನ ಎಷ್ಟು ಕುಟುಂಬಗಳನ್ನು ಹಾಳು ಮಾಡಿದ್ದಾರೆ ಗೊತ್ತಾ ದಕ್ಷಿಣ ಕನ್ನಡದಲ್ಲಿ? ಅದ್ರ ಬಗ್ಗೆ ಹೇಳೋದಿಲ್ಲ. ಯಾಕೆಂದರೆ ದೈವ ಅಂತ ಹೇಳ್ಕೊಂಡು ಅದು ಮಾಡಿ ಎಷ್ಟು ಜನ ಸಮಸ್ಯೆ ಎಲ್ಲ ಆಗಿರೋದು ಇದೆ. ಅದು ನಮ್ಮ ದಕ್ಷಿಣ ಕನ್ನಡದವರಿಗೆ ಈ ದೈವ ನರ್ತಕರು ಹೇಳುವ ಅವಶ್ಯಕತೆ ಇಲ್ಲ. ಆದರೆ ನಮಗೆ ದೈವ ಬಂದಾಗ, ಆವೇಶ ಬಂದಾಗ, ದೈವ ಇದಾಗಿ ನಮಗೆ ಅಭಯ ಕೊಡುತ್ತಲ್ಲ, ಅದಕ್ಕಾಗಿ ನಾವು ಅವ್ರನ್ನ ನಂಬ್ತೀವಿ. ಇಷ್ಟನ್ನೇ ಇಟ್ಕೊಳ್ಳೋಣ, ಸಿನಿಮಾ ಸಿನಿಮಾ ಥರನೇ ನೋಡೋಣ ಅಂತ ಹೇಳ್ತಾ ನನ್ನ ಮಾತು.